ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಭಾರತ ಸರ್ಕಾರದ ಅತ್ಯಂತ ಪ್ರಭಾವಿ ಸಚಿವರದೊಂದು ಪಟ್ಟಿ ಮಾಡಿದರೆ ಅದರಲ್ಲಿ ಟಾಪ್ 5 ಒಳಗಡೆ ಕಾಣಿಸ್ಕೊಳ್ಳೋದು ಎಸ್ ಜೈಶಂಕರ್ ಅವರ ಹೆಸರು. ಭಾರತದ ವಿದೇಶಾಂಗ ನೀತಿಗೊಂದು ಹೊಸ ದನಿಯನ್ನು ಕೊಟ್ಟವರು ಜೈಶಂಕರ್. ಭಾರತವನ್ನ ಮತ್ತು ಭಾರತದ ನಿರ್ಧಾರಗಳನ್ನು ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಅತ್ಯಂತ ನಿರ್ಭಿಡೆಯಿಂದ ಸಮರ್ಥಿಸಿಕೊಳ್ಳುವ ಜೈಶಂಕರ್ ಅವರ ಮಾತುಗಳು ಕೆಲ ಬಾರಿ ಕೆಲವರಿಗೆ ಕೇಳೋದಕ್ಕೆ ಕೂಡ ಕಠಿಣ ಅನ್ನಿಸಬಹುದು. ಆದರೆ ಭಾರತದ ದೃಷ್ಟಿಯಿಂದ ಅದರ ಅಗತ್ಯ ಖಂಡಿತ ಇದೆ ಅಂತ ಕೂಡ ಅನ್ನಿಸದೇ ಇರುವುದಿಲ್ಲ. ಅಂಥ ಜೈಶಂಕರ್ ಪಶ್ಚಿಮದ ಮಾಧ್ಯಮಗಳಿಗೆ ಮಾತ್ರ ಅಲ್ಲ, ಈಗ ಚೈನಾದ ಮಾಧ್ಯಮಗಳ ಪಾಲಿಗೆ ಕೂಡ ವಿಲನ್ ಥರ ಕಾಣ್ತಾ ಇದ್ದಾರೆ. ಮೊನ್ನೆ ಜೈಶಂಕರ್ ಬಗ್ಗೆ ಒಂದು ಲೇಖನವನ್ನು ಪ್ರಕಟಿಸಿ ಅದಕ್ಕೆ ಭಾರತದ ವಿದೇಶಾಂಗ ನೀತಿಗೆ ಜೈಶಂಕರ್ ಅನ್ನೋದೇ ಒಂದು ಸಮಸ್ಯೆ ಅನ್ನೋ ತಲೆಬರಹವನ್ನು ಕೊಟ್ಟಿದ್ದ ಚೈನಾ ಸರ್ಕಾರದ ಮುಖವಾಣಿ ಗ್ಲೋಬಲ್ ಟೈಮ್ಸ್ ಆ ಲೇಖನವನ್ನೀಗ ಇದ್ದಕ್ಕಿದ್ದ ಹಾಗೆ ಅಳಿಸಿ ಹಾಕಿದೆ. ಹಾಗಾದರೆ ಜೈಶಂಕರ್ ಬಗ್ಗೆ ಚೈನಾಗೆ ಅಷ್ಟೊಂದು ದ್ವೇಷ ಹಾಗೂ ಭಯ ಎರಡು ಯಾಕೆ? ಆ ಲೇಖನದಲ್ಲಿ ಚೈನಾ ಹೇಳೋದಕ್ಕೆ ಹೋಗಿದ್ದೇನು? ಬನ್ನಿ ನೋಡೋಣ. ಗೆಳೆಯರೆ, ಚೈನಾದ ಬಗ್ಗೆ ಭಾರತ ಈ ಹಿಂದೆ ಯಾವತ್ತೂ ಮಾತನಾಡದಷ್ಟು ಹೆಚ್ಚು ಇತ್ತೀಚಿನ ದಿನಗಳಲ್ಲಿ ಮಾತಾಡ್ತಾ ಇದೆ. ಪ್ರತಿ ವೇದಿಕೆಯಲ್ಲಿ ಕೂಡ ಚೈನಾದ ಹೆಸರು ಪ್ರಸ್ತಾಪ ಮಾಡ್ತಾ, ಚೈನಾ ಅನ್ನೋದು ಜಗತ್ತಿಗೆ ಹೇಗೆ ಕಂಟಕವಾಗಿ ಪರಿಣಮಿಸ್ತಾ ಇದೆ ಅನ್ನೋದನ್ನ ಬಹಿರಂಗವಾಗಿ ಹೇಳ್ತಾ, ಪೂರ್ವ ಏಷ್ಯಾದಲ್ಲಿ ಚೈನಾದಿಂದ ಸಂಕಷ್ಟಕ್ಕೀಡಾಗ್ತಾ ಇರೋ ದೇಶಗಳ ಜೊತೆಗೆ ಭಾರತದ ಸಂಬಂಧಗಳು ಗಟ್ಟಿಯಾಗುವ ಹಾಗೆ ನೋಡ್ಕೊಳ್ತಾ, ಪೂರ್ವ ಮತ್ತು ಪಶ್ಚಿಮ ಎರಡೂ ಕಡೆಗಳಲ್ಲಿ ಚೈನಾದ ಹೆಸರನ್ನ ಬದ್ನಾಮ್ ಮಾಡ್ತಾ ಇರುವ ಏಕೈಕ ವ್ಯಕ್ತಿ ಅಂದರೆ ಅದು ಭಾರತದ ವಿದೇಶಾಂಗ ಸಚಿವ ಎಸ್ ಜೈಶಂಕರ್. ಹೀಗಾಗಿ ಚೈನಾ ಜೈಶಂಕರ್ ಅವರ ಹೆಸರು ಕೇಳಿದ್ರೂ ಕೂಡ ಉರಿದು ಬೀಳುತ್ತೆ. ಹಾಗೆ ಪದೇ ಪದೇ ಚೈನಾದ ವಿದೇಶಾಂಗ ಸಚಿವ ವಾಂಗ್ yi ಜೈಶಂಕರ್ ಅವರನ್ನ ಭೇಟಿ ಮಾಡ್ತಾರೆ, ಮಾತುಕತೆಗಳನ್ನೂ ಮಾಡ್ತಾರೆ. ಆದರೆ ಭಾರತ ಹಾಗೂ ಚೈನಾದ ನಡುವಿನ ಸಮಸ್ಯೆಗಳು ಬಗೆಹರಿತಾ ಇಲ್ಲ. ಭಾರತದ ಗಡಿಯಲ್ಲಿ ಚೈನಾ ತಂದು ನಿಲ್ಲಿಸಿರುವ ಸೇನೆಯನ್ನ ಹಿಂದಕ್ಕೆ ಪಡೀತಾ ಇಲ್ಲ. ಹಾಗೆ ಭಾರತದ ಜೊತೆಗೆ ಬೆಣ್ಣೆ ಮಾತುಗಳ ಮೂಲಕವೇ ಒಂದು ಕಡೆ ವ್ಯಾಪಾರನೂ ಮಾಡ್ಕೊಳ್ತಾ, ಮತ್ತೊಂದು ಕಡೆ ಗಡಿಯಲ್ಲಿ ಸ್ವಲ್ಪ ಸ್ವಲ್ಪವೇ ಆಕ್ರಮಿಸ್ಕೊಳ್ತಾ ಬರ್ತಾ ಇದ್ದ ಚೈನಾದ ಹಳೆಯ ಸಲಾಮಿ ಸ್ಲೈಸಿಂಗ್ ಟೆಕ್ನಿಕ್ ಕೂಡ ಈಗ ಹೆಚ್ಚು ನಡೀತಾ ಇಲ್ಲ. ಭಾರತ ಸಾಕಷ್ಟು ಚೈನಾ ವಸ್ತುಗಳ ಆಮದಿನ ಮೇಲೆ ನಿರ್ಬಂಧವನ್ನು ವಿಧಿಸಿದೆ. ಭಾರತದ ಮಾರುಕಟ್ಟೆಗೀಗ ಚೈನಾದ ಮುಕ್ತ ಪ್ರವೇಶ ಸಾಧ್ಯವಾಗ್ತಾ ಇಲ್ಲ. ಇದೆಲ್ಲದರ ಹಿಂದೆ ಜೈಶಂಕರ್ ಕೂಡ ಇದ್ದಾರೆ. ಹೀಗಾಗಿ ಜೈಶಂಕರ್ ಮೇಲೆ ಚೈನಾ ಬೆಂಕಿ ಕಾರ್ತಾ ಇದೆ. ಅದು ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿ. ಗೆಳೆಯರೆ, ಚೈನಾದ ಕಮ್ಯುನಿಸ್ಟ್ ಸರ್ಕಾರ ಇದೆಯಲ್ಲ, ಅದರ ಮುಖವಾಣಿಯ ಹೆಸರು ಗ್ಲೋಬಲ್ ಟೈಮ್ಸ್. ಚೈನಾದ ಬಗ್ಗೆ ಮತ್ತು ಚೈನಾ ವಿರೋಧಿಗಳ ಬಗ್ಗೆ ಅಲ್ಲಿನ ಸರ್ಕಾರ ಏನನ್ನಾದರೂ ಹೇಳಬೇಕು ಅಂದ್ಕೊಂಡ್ರೆ ಅದು ಪ್ರಕಟಣೆಗೊಳ್ಳೋದು ಇದೇ ಗ್ಲೋಬಲ್ ಟೈಮ್ಸಲ್ಲಿ. ಇಂಥ ಗ್ಲೋಬಲ್ ಟೈಮ್ಸ್ ಮೊನ್ನೆ ವಾಂಗ್ ಡಾಮಿಂಗ್ ಅನ್ನೋ ಹೆಸರಲ್ಲಿ ಒಂದು ಲೇಖನವನ್ನು ಪ್ರಕಟಿಸಿದೆ. ಈ ವಾಂಗ್ ಡಾಮಿಂಗ್ ಚೈನಾದ ರಾಜಕೀಯ ವಿಶ್ಲೇಷಣೆಕಾರ, ವಿಜ್ಞಾನದ ಇತಿಹಾಸಕಾರ ಅಂತೆಲ್ಲ ಅದರಲ್ಲಿ ಹೇಳಲಾಗಿದೆ. ಆದರೆ ಈ ವಾಂಗ್ ಡಾಮಿಂಗ್ ಅನ್ನೋದೊಂದು ನಕಲಿ ಹೆಸರು. ಚೈನಾದ ಸರ್ಕಾರ ಬೇನಾಮಿ ಹೆಸರಲ್ಲಿ ಯಾರ ವಿರುದ್ಧವಾದರೂ ತನ್ನ ಅಭಿಪ್ರಾಯವನ್ನು ಹೇಳಬೇಕಾಗಿ ಬಂದಾಗ ಇಂಥ ನಕಲಿ ಹೆಸರುಗಳಲ್ಲಿ ಲೇಖನಗಳನ್ನು ಪ್ರಕಟಿಸುವ ಕೆಲಸವನ್ನ ಮಾಡುತ್ತೆ ಅಂತ ತೈವಾನ್ನಲ್ಲಿ ಕೆಲಸ ಮಾಡುವ ಪತ್ರಕರ್ತ ಆದಿಲ್ ಬ್ರಾರ್ ಅನ್ನೋರು ಟ್ವೀಟ್ ಮಾಡಿದ್ದಾರೆ. ಈ ವಾಂಗ್ ಡಾಮಿಂಗ್ ಯಾರು ಅನ್ನೋದನ್ನು ಸ್ವಲ್ಪ ಪಕ್ಕಕ್ಕಿಟ್ಟು ಆ ಲೇಖನದಲ್ಲಿ ಇದ್ದದ್ದೇನು ಅನ್ನೋ ಬಗ್ಗೆ ಮಾತ್ರ ನಾವಿಲ್ಲಿ ಗಮನ ಹರಿಸೋಣ. ಹೇಳಿದ್ರೆ ಭಾರತ ಮತ್ತು ಚೈನಾ ಸಂಬಂಧಗಳು ಸುಧಾರಣೆ ಆಗೋದಕ್ಕೆ ಎಸ್ ಜೈಶಂಕರ್ ಬಿಡ್ತಾ ಇಲ್ಲ ಅನ್ನೋದು ಲೇಖನದ ಒಟ್ಟಾರೆ ಸಾರಾಂಶ. ಭಾರತದಲ್ಲಿ ದೇಶದ ಹಿತಾಸಕ್ತಿಗಳ ಬಗ್ಗೆ ಗಮನ ಕೊಡುವ ನಾಯಕರ ಸಂಖ್ಯೆ ತುಂಬ ಕಡಿಮೆ ಇದೆ. ಅಲ್ಲಿನ ಬಹುತೇಕರು ತಮ್ಮ ಸ್ವಹಿತಾಸಕ್ತಿಗಳ ಕಡೆ ಹೆಚ್ಚು ಗಮನ ಕೊಡ್ತಾರೆ. ಅಂಥವರಲ್ಲಿ ಜೈಶಂಕರ್ ಕೂಡ ಒಬ್ಬರು ಅಂತ ಆ ಲೇಖನದಲ್ಲಿ ಆರೋಪ ಮಾಡಲಾಗಿದೆ. ಹಾಗೆ ಭಾರತ ಮತ್ತು ಚೈನಾದ ನಡುವಿನ ಸಮಸ್ಯೆಗಳು ಬಗೆಹರಿದು ಅಲ್ಲಿ ಸಾಮರಸ್ಯ ಏರ್ಪಡದ ಹಾಗೆ ಕೂಡ ಜೈಶಂಕರ್ ತಡೀತಾ ಇದ್ದಾರೆ ಅಂತ ಚೈನಾದ ಮಾಧ್ಯಮ ಹೇಳ್ತಾ ಇದೆ. ಅಂದ್ರೆ ಚೈನಾದ ಅದೇ ಯಥಾಪ್ರಕಾರದ ಬಣ್ಣದ ಮಾತುಗಳನ್ನು ಕೇಳ್ಕೊಂಡು ಹಿಂದಿ ಚೀನಿ ಬಾಯಿ ಬಾಯಿ ಅಂತ ಹೇಳಿ ಬಾಯಿಗೆ ಮಣ್ಣು ಹಾಕಳ ಕೆಲಸವನ್ನ ಭಾರತ ಮಾಡ್ತಾ ಇಲ್ಲ, ಅದಕ್ಕೆ ಜೈಶಂಕರ್ ಅಡ್ಡಿ ಆಗ್ತಾ ಇದ್ದಾರೆ ಅನ್ನೋದು ಚೈನಾದ ಉದ್ದೇಶ ಇರಬೇಕು. ಇನ್ನು ಇತ್ತೀಚೆಗಷ್ಟೇ ಜೈಶಂಕರ್ ಈ ಜಗತ್ತಿನ ಸಾಮಾನ್ಯ ಸಮಸ್ಯೆ ಅಂದ್ರೆ ಕಾಮನ್ ಪ್ರಾಬ್ಲಮ್ ಚೈನಾ ಅಂತ ಹೇಳಿದ್ರು. ನೀವು ಬೇಕಿದ್ರೆ ಯುರೋಪ್ಗೆ ಹೋಗಿ ಕೇಳಿ, ಅಲ್ಲಿನ ಜನರ ಸಮಸ್ಯೆ ಚೈನಾನೇ ಆಗಿರುತ್ತೆ. ಅಲ್ಲಿನ ಪ್ರಮುಖ ಆರ್ಥಿಕ ಹಾಗೂ ರಾಷ್ಟ್ರೀಯ ಭದ್ರತೆಗೆ ಸಂಬಂಧಪಟ್ಟ ಚರ್ಚೆಗಳು ಚೈನಾದ ಹೆಸರಿಲ್ಲದೆ ಮುಗಿಯೋದಿಲ್ಲ. ಹಾಗೆ ಅಮೆರಿಕ ಕೂಡ ಚೈನಾದ ಬಗ್ಗೆ ತೀವ್ರ ಕಳವಳವನ್ನ ಹೊಂದಿದೆ. ಹೀಗಾಗಿ ಚೈನಾ ಅನ್ನೋದು ಕೇವಲ ಭಾರತದ ಸಮಸ್ಯೆ ಮಾತ್ರ ಅಲ್ಲ, ಹಾಗೆ ಚೈನಾ ಜೊತೆ ಹೇಗೆ ವ್ಯವಹರಿಸಬೇಕು ಅನ್ನೋ ಬಗ್ಗೆ ಚಿಂತೆ ಕೇವಲ ಭಾರತಕ್ಕೆ ಮಾತ್ರ ಇಲ್ಲ, ಅದೊಂದು ಜಾಗತಿಕ ಸಮಸ್ಯೆ. ಇಲ್ಲಿ ಕಳೆದ 4 ವರ್ಷಗಳ ಗಡಿಬಿಕ್ಕಟ್ಟಿನ ಕಾರಣದಿಂದ ಭಾರತ ಮತ್ತು ಚೈನಾದ ಸಮಸ್ಯೆ ಸ್ವಲ್ಪ ಭಿನ್ನವಾಗಿ ಕಾಣ್ತಾ ಇದೆ ಅಷ್ಟೇ ಅಂತ ಜೈಶಂಕರ್ ಹೇಳಿದರು. ಅವರ ಈ ಮಾತುಗಳಿಗೆ ಆ ಲೇಖನದಲ್ಲಿ ಖಾರವಾಗಿ ಪ್ರತಿಕ್ರಿಯಿಸುವ ಪ್ರಯತ್ನ ನಡೆದಿದೆ. ಜೈಶಂಕರ್ ಚೈನಾದ ಬಗ್ಗೆ ವಿಪರೀತ ಅಸೂಯೆ ಮತ್ತು ಈರ್ಷ್ಯೆಯನ್ನು ಹೊಂದಿದ್ದಾರೆ ಅಂತ ಆ ಲೇಖನದಲ್ಲಿ ಹೇಳಲಾಗಿದೆ. ಇಲ್ಲಿ ಚೈನಾ ಹಾಗೂ ಭಾರತದ ಸಂಬಂಧ ಸುಧಾರಣೆಯ ಪ್ರಯತ್ನಗಳಿಂದಲೇ ಜೈಶಂಕರ್ ಭಯಭ್ರಾಂತರಾಗಿದ್ದಾರೆ. ಒಂದು ವೇಳೆ ಎರಡೂ ದೇಶಗಳ ನಡುವೆ ಸಮಸ್ಯೆ ಸರಿ ಹೋಗ್ಬಿಟ್ರೆ ಕಳೆದ 4 ವರ್ಷಗಳಲ್ಲಿ ಅವರ ವಿದೇಶಾಂಗ ನೀತಿಗಳು ತಪ್ಪು ನಿರ್ವಹಣೆಯಿಂದ ಕೂಡಿದ್ವು ಅನ್ನೋದು ಗೊತ್ತಾಗಿ ಬಿಡುತ್ತೆ ಅನ್ನುವ ಆತಂಕ ಜೈಶಂಕರ್ ಅವರನ್ನು ಕಾಡ್ತಾ ಇದೆ ಅಂತ ಕೂಡ ಈ ಲೇಖನ ಹೇಳ್ತಾ ಇದೆ. ಜೊತೆಗೆ ಜೈಶಂಕರ್ ಪಶ್ಚಿಮವನ್ನು ತೃಪ್ತಿಪಡಿಸುವ ಕಾರ್ಯದಲ್ಲಿ ಮಗ್ನರಾಗಿದ್ದಾರೆ ಅನ್ನೋ ಆರೋಪವನ್ನು ಕೂಡ ಈ ಲೇಖನದಲ್ಲಿ ಮಾಡಲಾಗಿದೆ. ಮೊನ್ನೆ ಭಾರತದ ಪ್ರಧಾನಿ ನರೇಂದ್ರ ಮೋದಿ ರಷ್ಯಾಗೆ ಹೋಗಿ ಬಂದರು. ಅದರ ಬೆನ್ನಲ್ಲೇ ಅವರ ಪ್ರವಾಸವನ್ನು ಯುಕ್ರೇನ್ಗೆ ಏರ್ಪಡಿಸಿದ್ದು ವಿದೇಶಾಂಗ ಸಚಿವ ಎಸ್ ಜೈಶಂಕರ್. ಈ ಭೇಟಿಯ ಉದ್ದೇಶ ಅಮೆರಿಕಾನ ತೃಪ್ತಿಪಡಿಸೋದು ಮಾತ್ರ ಆಗಿತ್ತು. ಮೋದಿಯವರ ಈ ಭೇಟಿಯಿಂದ ರಷ್ಯಾಗೂ ಖುಷಿಯಾಗಲಿಲ್ಲ, ಯುಕ್ರೇನ್ಗೂ ಲಾಭ ಆಗಲಿಲ್ಲ, ಆದರೆ ಅಮೆರಿಕಾಗೆ ಮಾತ್ರ ಖುಷಿ ಆಯಿತು. ಇಲ್ಲಿ ಚೈನಾ ವಿರುದ್ಧ ಭಾರತದ ವಿದೇಶಾಂಗ ಸಚಿವರು ಬೆಂಕಿ ಉಗುಳೋದರ ಹಿಂದೆ ಕೂಡ ಅಮೆರಿಕಾನ ತೃಪ್ತಿಪಡಿಸುವ ಇರಾದೆ ಇದೆ ಅಂತ ಗ್ಲೋಬಲ್ ಟೈಮ್ಸ್ ಬರ್ಕೊಂಡಿದೆ.
ಗೆಳೆಯರೆ, ಜೈಶಂಕರ್ ಪಶ್ಚಿಮದ ದೇಶಗಳನ್ನು ಯಾವ ಪರಿ ಓಲೈಸ್ತಾ ಇದ್ದಾರೆ ಅನ್ನೋದನ್ನ ಯುಕ್ರೇನ್ ಯುದ್ಧ ಶುರುವಾದ ದಿನದಿಂದಲೂ ನಾವೆಲ್ಲ ನೋಡ್ತಾ ಇದ್ದೀವಿ. ಭಾರತ ರಷ್ಯಾದಿಂದ ಯಾವ ವಸ್ತುಗಳನ್ನು ಖರೀದಿ ಮಾಡಬಾರದು ಅಂತ ಪಶ್ಚಿಮ ಹಾಗೂ ಅಮೆರಿಕ ಎರಡೂ ಕೂಡ ಬಯಸ್ತಾ ಇದ್ವು. ಆದರೆ ಭಾರತ ಕಚ್ಚಾ ತೈಲ ಖರೀದಿಯನ್ನು ನಿಲ್ಲಿಸಲಿಲ್ಲ, ಬದಲಿಗೆ ಹೆಚ್ಚು ಮಾಡ್ತು. ಪಶ್ಚಿಮದ ದೇಶಗಳು ಅದರ ವಿರುದ್ಧ ದೊಡ್ಡ ಮಟ್ಟದಲ್ಲಿ ದನಿ ಎತ್ತಿದ್ವು. ಅದನ್ನು ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಜೈಶಂಕರ್ ಸಮರ್ಥಿಸಿಕೊಂಡ ರೀತಿ ಹೇಗಿತ್ತು ಅನ್ನೋದನ್ನ ನಾವೆಲ್ಲ ನೋಡಿದ್ದೀವಿ. ತೀರಾ ಇಷ್ಟೊಂದು ಖಾರವಾಗಿ ಮಾತನಾಡಬೇಕಂತ ಕೂಡ ಕೆಲವರವತ್ತು ಕೇಳಿದ್ದಿದೆ. ರಷ್ಯಾದಿಂದ ತೈಲ ಖರೀದಿ ಮಾಡೋ ಮೂಲಕ ಭಾರತ ಪಶ್ಚಿಮಕ್ಕೆ ಉಪಕಾರ ಮಾಡ್ತಾ ಇದೆ, ನೀವು ಈ ಕಾರಣಕ್ಕೆ ನಮಗೆ thanks ಹೇಳಬೇಕು ಅಂತ ಕೂಡ ಹೇಳಿದ್ದ ಜೈಶಂಕರ್, ಯಾರಿಂದ ಏನು ಖರೀದಿ ಮಾಡಬೇಕು ಅನ್ನೋದು ನಮ್ಮ ಸ್ವಾತಂತ್ರ್ಯ, ನಾವು ನಿಮ್ಮ ಗುಲಾಮರಲ್ಲ ಅನ್ನೋ ಮಾತುಗಳನ್ನು ನೇರವಾಗಿ ಹೇಳಿದರು. ಜೊತೆಗೆ ಶೀತಲ ಸಮರದ ಕಾಲದಲ್ಲಿ ಅಮೆರಿಕ ನಮ್ಮ ಶತ್ರು ಪಾಕಿಸ್ತಾನವನ್ನು ತೊಡೆ ಮೇಲೆ ಕೂಡಿಸ್ಕೊಂಡಿತ್ತು. ಅವತ್ತು ನಮ್ಮ ಜೊತೆ ನಿಂತಿದ್ದು ರಷ್ಯಾನೇ ಹೊರತು ಪಶ್ಚಿಮದ ದೇಶಗಳಲ್ಲ ಅನ್ನೋದನ್ನು ಕೂಡ ತುಂಬ ನೇರವಾಗಿ ಮತ್ತು ಸ್ಪಷ್ಟವಾಗಿ ಹೇಳಿದ್ದವರು ಜೈಶಂಕರ್. ಹೀಗಿರುವಾಗ ಅವರು ಪಶ್ಚಿಮದ ದೇಶಗಳ ಓಲೈಕೆ ಮಾಡ್ತಾ ಇದ್ದಾರೆ ಅನ್ನೋ ಆರೋಪ ಇದೆಯಲ್ಲ, ಅದೇ ಒಂಥರ ಹಾಸ್ಯಾಸ್ಪದ ಅನ್ನಿಸ್ಕೊಳ್ಳುತ್ತೆ. ಇನ್ನು ಚೈನಾ ಅನ್ನೋ ಮಗ್ಗುಲ ಮುಳ್ಳಿನ ವಿರುದ್ಧ ಯಾರೆಲ್ಲ ಇದ್ದಾರೆ ಅವರನ್ನ ವಿಶ್ವಾಸಕ್ಕೆ ತಗೊಳ್ಳೋದಕ್ಕೆ ಭಾರತದ ವಿದೇಶಾಂಗ ಸಚಿವರು ಪ್ರಯತ್ನಗಳನ್ನು ಮಾಡಿದ್ರೆ, ಚೈನಾದ ವಿರುದ್ಧ ಪಶ್ಚಿಮದ ದೇಶಗಳನ್ನು ಓಲೈಸುವ ಪ್ರಯತ್ನ ಮಾಡಿದ್ರೆ ಅದರಲ್ಲಿ ಖಂಡಿತ ತಪ್ಪು ಕೂಡ ಏನಿಲ್ಲ. ಯಾಕೆಂದ್ರೆ ಚೈನಾ ನಮ್ಮ ಹಾಗೆ ಯಾರಿಗೆಲ್ಲ ಶತ್ರುನೋ ಅವರನ್ನ ನಮ್ಮ ಜೊತೆ ಇಟ್ಕೊಳ್ಳೋದು ಭಾರತದ ದೃಷ್ಟಿಯಿಂದ ಲಾಭದ ಕೆಲಸನೇ ತಾನೆ. ಇನ್ನು ಆ ಲೇಖನದಲ್ಲಿ ತುಂಬಾ ಆಕರ್ಷಕವಾಗಿರೋ ಸಾಲು ಅಂದ್ರೆ, ಜೈಶಂಕರ್ ಅವರ ವಿದೇಶಾಂಗ ನೀತಿಯಲ್ಲಿ ನೆಹರು ಅವರ ನೈತಿಕ ಪ್ರಜ್ಞೆ ಆಗಲಿ, ಇಂದಿರಾ ಗಾಂಧಿಯವರ ರಾಜತಾಂತ್ರಿಕ ನೈಪುಣ್ಯ ಆಗಲಿ ಇಲ್ಲ ಅನ್ನೋದು. ಚೈನಾದ ವಿಷಯದಲ್ಲಿ ಜೈಶಂಕರ್ ಒಬ್ಬರಿಗೆ ಅಲ್ಲ, ಭಾರತದ ಯಾವ ನಾಯಕನಿಗೂ ಕೂಡ ಪಂಡಿತ್ ಜವಾಹರ್ಲಾಲ್ ನೆಹರು ಅವರಿಗಿದ್ದಷ್ಟು ವಿಪರೀತ ನೈತಿಕತೆ ಇರೋದು ಬೇಡ ಅಂತಲೇ ಭಾರತ ಬಯಸೋದು. ನೆಹರು ಅವತ್ತು ಸ್ವಲ್ಪ ಚಾಣಾಕ್ಷತನವನ್ನು ಬಳಸಿದ್ರೆ ಇವತ್ತು ಚೈನಾ ಭಾರತದ ಗಡಿಯಲ್ಲಿ ಕೂತು ಹೀಗೆ ಆಟ ಆಡೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅವತ್ತು ನೆಹರು ಅವರು ಇನ್ನು ಸ್ವಲ್ಪ ಪ್ರೊಆಕ್ಟಿವ್ ಆಗಿ ಕೆಲಸ ಮಾಡಿದ್ದಿದ್ರೆ, ಸ್ವಲ್ಪ ಬೇಗ ಎಚ್ಚೆತ್ತುಕೊಂಡಿದ್ದಿದ್ರೆ, ಚೈನಾ ಯಾರಿಗೂ ಗೆಳೆಯನಾಗೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಂಡಿದ್ರೆ ಟಿಬೆಟ್ ಅವತ್ತು ಚೈನಾದ ಪಾಲಾಗೋದನ್ನು ತಪ್ಪಿಸೋ ಸಾಧ್ಯತೆಗಳಿರ್ತಾ ಇದ್ವು. ಟಿಬೆಟ್ ಚೈನಾದ ಕೈ ಸೇರದೇ ಇದ್ದಿದ್ರೆ ಭಾರತದ ಜೊತೆಗೆ ಚೈನಾ ಗಡಿ ಹಂಚಿಕೊಳ್ಳೋ ಪ್ರಮೇಯನೇ ಬರ್ತಾ ಇರಲಿಲ್ಲ. ಎರಡೂ ದೇಶಗಳ ನಡುವೆ ಟಿಬೆಟ್ ಅನ್ನೋದು ಗಡಿಯಾಗಿ ಬಫರ್ ಝೋನ್ ಆಗಿ ಉಳಿತಾ ಇತ್ತು ಅಲ್ವಾ. ಇಲ್ಲಿ ನೆಹರು ಥರ ಜೈಶಂಕರ್ ಒಳ್ಳೆಯವರಲ್ಲ ಅಂತ ಚೈನಾ ಹೇಳಿದ್ರೆ ಅದನ್ನು ನಾವೆಲ್ಲ ಒಪ್ಪಲೇಬೇಕಾಗತ್ತೆ. ಇನ್ನು ಇಲ್ಲಿ ಚೈನಾದ ಮಾಧ್ಯಮ ಜೈಶಂಕರ್ ವಿರುದ್ಧ ದೊಡ್ಡದೊಂದು ಆರೋಪವನ್ನು ಕೂಡ ಮಾಡಿದೆ. ಅದೇನು ಅಂದರೆ, ಭಾರತದ ವಿದೇಶಾಂಗ ಸಚಿವರಾಗೋ ಮೊದಲು ಜೈಶಂಕರ್ ಟಾಟಾ ಸಂಸ್ಥೆಗಾಗಿ ಕೆಲಸ ಮಾಡ್ತಾ ಇದ್ರು. ಆಗ ಚೈನಾದ ಜೊತೆ ಸಂಬಂಧವನ್ನು ಬೆಳೆಸೋದಕ್ಕೆ ಉತ್ಸುಕರಾಗಿದ್ದ ಜೈಶಂಕರ್ ಈಗ ಅದೇ ಚೈನಾನ ದ್ವೇಷ ಮಾಡ್ತಾ ಇದ್ದಾರೆ. ಇದರ ಹಿಂದೆ ಅವರ ಸ್ವಹಿತಾಸಕ್ತಿಗಳಿವೆ ಅನ್ನೋದು. ಗೆಳೆಯರೆ, ಬೇನಾಮಿ ಹೆಸರಲ್ಲಿ ಇಷ್ಟೆಲ್ಲ ಲೇಖನವನ್ನು ಬರೆದ ಗ್ಲೋಬಲ್ ಟೈಮ್ಸ್ ಆ ಲೇಖನ ಪ್ರಕಟವಾದ ಮರುದಿನವೇ ಅದನ್ನು ತನ್ನ ಜಾಲತಾಣದಿಂದ ತೆಗೆದು ಹಾಕಿದೆ. ಈಗ ಆಂಗ್ಲ ಭಾಷೆಯ ಲೇಖನ ಓದೋದಕ್ಕೆ ಸಿಗ್ತಾ ಇಲ್ಲ. ಆದರೆ ಚೀನಿ ಭಾಷೆಯಲ್ಲಿನ ಲೇಖನವನ್ನ ಹಾಗೆ ಉಳಿಸಿಕೊಳ್ಳಲಾಗಿದೆ. ಇಲ್ಲಿ ಎಲ್ಲ ಸರಿ ಇದ್ದಿದ್ರೆ ಬರೆದ ಲೇಖನವನ್ನ ಗ್ಲೋಬಲ್ ಟೈಮ್ಸ್ ಯಾಕೆ ತೆಗೆದು ಹಾಕ್ತು ಗೊತ್ತಿಲ್ಲ. ಆದರೆ ಈ ಲೇಖನ ಮತ್ತು ಅದು ಡಿಲೀಟ್ ಆದ ರೀತಿ ಎರಡೂ ಕೂಡ ಚೈನಾ ಭಾರತದ ಈ ವಿದೇಶಾಂಗ ಸಚಿವನ ಬಗ್ಗೆ ಇಟ್ಕೊಂಡಿರುವ ಸಿಟ್ಟು, ಅಸಹನೆಗಳಿಗೆ ಕನ್ನಡಿಯನ್ನು ಹಿಡಿತಾ ಇದೆ. ಇದು ಗೆಳೆಯರೆ, ಎಸ್ ಜೈಶಂಕರ್ ಅವರ ಮೇಲೆ ಚೀನಾದ ಸರ್ಕಾರಿ ಮಾಧ್ಯಮ ಪ್ರಕಟಿಸಿದ ಲೇಖನಕ್ಕೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.